ಹಾಯ್ ಹೆಲೋ ವೀಕ್ಷಕರಿಗೆಲ್ಲ ಸ್ವಾಗತ. ನಾನು ಉಷಾ. ಈ ವಿಡಿಯೋದಲ್ಲಿ ನಾನು ಸಿಂಪಲಾಗಿ ಸೌತೆಕಾಯಿ ಪಚಡಿನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ ಫ್ರೆಂಡ್ಸ್. ಒಂದು ಅರ್ಧ ಸೌತೆಕಾಯಿ ಅಷ್ಟಿತ್ತು, ಅದನ್ನು ಸಣ್ಣದಾಗಿ ತುರಿದ್ಬಿಟ್ಟು ಉಪ್ಪು ಹಾಕಿ 5 ನಿಮಿಷ ಹಾಗೆ ಬಿಟ್ಟಿದ್ದೆ. ಉಪ್ಪು ಹಾಕಿದ್ರಿಂದಾಗಿ ಅದು ನೀರು ಬಿಟ್ಕೊಳ್ಳುತ್ತೆ. ಆವಾಗ ನಾವು ಆ ನೀರನ್ನು ತೆಗೆದುಬಿಟ್ಟು ನಾವು ಪಚಡಿನ ಮಾಡಬೇಕಾಗತ್ತೆ. ಇದರಿಂದಾಗಿ ಪಚಡಿ ತುಂಬ ಟೇಸ್ಟ್ ಇರುತ್ತೆ. ನಾನು ಅದೆಲ್ಲ ಹಿಂಡ್ಕೊಂಡು ಈ ನೀರನ್ನು ಸೋಸ್ಕೊಳ್ತಾ ಇದ್ದೀನಿ. ಸೋಸ್ಕೊಂಡಿರೋ ನೀರನ್ನು ನಾವು ವೇಸ್ಟ್ ಮಾಡೋದು ಬೇಡ. ಅದಕ್ಕೆ ಸ್ವಲ್ಪ ಮಜ್ಜಿಗೆನ ಹಾಕಿಬಿಟ್ಟು, ಇಲ್ಲಾಂದರೆ ಹಾಗೆ ಕುಡಿಬೋದು. ಇದಕ್ಕೆ ಬೇಕಾಗಿರುವಂತಹ ಮಸಾಲೆ ಏನಂದರೆ ಸ್ವಲ್ಪ ಜೀರಿಗೆ ಅಂತೂ ಹಾಕಲೇಬೇಕು. 4 ಗಾಂಧಾರಿ ಮೆಣಸು, ಇದು ತುಂಬ ಖಾರ ಇರೋದ್ರಿಂದಾಗಿ 4 ತೊಗೊಂಡಿದ್ದೀನಿ. ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಇಷ್ಟು ನಾವು ಈಗ ಮಿಕ್ಸಿ ಹಾಕಿ ಗ್ರೈಂಡ್ ಮಾಡ್ಕೊಬರೋಣ. ಮೆಣಸನ್ನ ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕೋದು ಒಳ್ಳೆಯದು. ತುರಿದಿರೋ ಸೌತೆಕಾಯಿಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಹಾಕ್ಕೊಳ್ಳೋಣ. ಹಾಗೆ ನಾವು ಗ್ರೈಂಡ್ ಮಾಡ್ಕೊಂಡಿದ್ದ ಮಸಾಲಾನ ಸೇರಿಸ್ಕೊಂಡು ಒಂದು ಸಣ್ಣ ಲೋಟದಲ್ಲಿ ಅದರಲ್ಲೂ ಅರ್ಧ ಭಾಗದಷ್ಟು ನಾನು ಇದಕ್ಕೆ ಮಜ್ಜಿಗೆನ ಸೇರಿಸ್ಕೊತಾ ಇದ್ದೀನಿ. ಮಜ್ಜಿಗೆ ತುಂಬ ಹುಳಿ ಇರೋದು ಬೇಡ, ಮೀಡಿಯಮ್ ಆಗಿದ್ದರೆ ಸಾಕು. ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಿಮಗೆ ಉಪ್ಪನ್ನು ಲಾಸ್ಟಿಗೆ ಹಾಕೋದು ಒಳ್ಳೆಯದು. ಯಾಕಂದರೆ ನಾವು ಫಸ್ಟಿಗೆ ಉಪ್ಪು ಹಾಕಿ ಕಲಸಿಟ್ಟಿರೋದ್ರಿಂದಾಗಿ ಆ ನೀರು ತೆಗೆದಿರ್ತೀವಿ, ಲಾಸ್ಟಿಗೆ ಹಾಕೋದು ಒಳ್ಳೆಯದು. ಯಾಕೆಂದರೆ ನಾವು ಮಸಾಲ ಆ್ಯಡ್ ಮಾಡಿರೋದ್ರಿಂದಾಗಿ ಸ್ವಲ್ಪ ಚಪ್ಪೆ ಅಂತ ನಮಗೆ ಅನಿಸುತ್ತೆ, ಆವಾಗ ಉಪ್ಪು ಹಾಕ್ಕೋಬೇಕಾಗತ್ತೆ.